ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಮಾಜಿ ಬಿಎಸ್ಪಿ ಮುಖಂಡ ಶ್ರೀಕಂಠ ಅವರು ಪಕ್ಷದಿಂದ ವಜಾಗೊಳಿಸಿದ ಹಿನ್ನೆಲೆಯಲ್ಲಿ ರಾಜ್ಯಾಧ್ಯಕ್ಷ ಮಂಡ್ಯ ಕೃಷ್ಣಮೂರ್ತಿ ಅವರ ವಿರುದ್ಧ ಮಾಡಿದ್ದಂತಹ ಆರೋಪಗಳಿಗಾಗಿ ಕ್ಷಮೆ ಕೋರಿದ್ದಾರೆ ಎಂದು ತಿಳಿದು ಬಂದಿದೆ. ಪಕ್ಷದ ವಜಾ ನಿರ್ಧಾರದಿಂದ ಬೇಸರಗೊಂಡಿದ್ದಂತಹ ಶ್ರೀಕಂಠ ಅವರು ರಾಜ್ಯಾಧ್ಯಕ್ಷರ ವಿರುದ್ಧ ಕೆಲವು ಟೀಕೆಗಳನ್ನು ಮಾಡಿದ್ದರು. ಪಕ್ಷದಿಂದ ವಜಾ ಮಾಡಿದ ಬಳಿಕ ನಾನು ಕೆಲವು ಮಾತುಗಳನ್ನು ಆಡಿದ್ದೆ, ಅದು ನನ್ನ ಮನಸ್ಸಿಗೆ ನೋವು ತಂದಿತ್ತು ಅಂತ ಕೂಡ ಶ್ರೀಕಂಠ ಅವರು ಇದೀಗ ಯೂಟರ್ನ್ ಹೊಡೆದಿದ್ದಾರೆ. ಅವರು ರಾಜ್ಯಾಧ್ಯಕ್ಷರಿಗೆ ಮತ್ತು ಪಕ್ಷದ ಕ್ಷಮೆ ಕೋರುವುದಾಗಿ ತಿಳಿಸಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಪಕ್ಷಕ್ಕೆ ದುಡಿದಿದ್ದ ಅವರು ಎರಡು ಬಾರಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದಿಂದ ಬಿಎಸ್ಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು. ಪಕ್ಷದ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ವಜಾ ಮಾಡಿದ್ದು ಅವರ ಅವರಲ್ಲಿ ಮಾನಸಿಕ ಒತ್ತಡವನ್ನು ಉಂಟು ಮಾಡಿತ್ತು. ಶ್ರೀಕಂಠ ಅವರ ಬಿಡುಗಡೆ ಮಾಡಿದಂತಹ ಹೇಳಿಕೆಯಲ್ಲಿ ನಾನು ನನ್ನ ಹೇಳಿಕೆಗಳನ್ನ ವಾಪಸ್ ಪಡೆಯುತ್ತಾ ಇದ್ದೇನೆ ಮತ್ತು ಪಕ್ಷವನ್ನ ಮತ್ತೆ ಕಟ್ಟುವ ನಿಟ್ಟಿನಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಮುಂದುವರಿಯುತ್ತೇನೆ ಅಂತ ಕೂಡ ತಿಳಿಸಿದ್ದಾರೆ. ಅವರು ರಾಜ್ಯಾಧ್ಯಕ್ಷರ ಬಗ್ಗೆ ರಾಜಕೀಯವಾಗಿ ಮಾತನಾಡಿದ್ದಕ್ಕಾಗಿ ಈ ಹೇಳಿಕೆಯನ್ನ ನೀಡಿದ್ದಾರೆ. ವೈಯಕ್ತಿಕವಾಗಿ ಯಾರನ್ನು ನಾನು ನಿಂದಿಸಿಲ್ಲ ಅಂತ ಕೂಡ ಅವರು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಪ ಇನ್ನು ಮುಂದೆ ಪಕ್ಷದ ವಿರುದ್ಧ ಯಾವುದೇ ಹೇಳಿಕೆ ನೀಡುವುದಿಲ್ಲ ಅಂತ ಕೂಡ ಅವರು ಭರವಸೆಯನ್ನ ನೀಡಿದ್ದಾರೆ. ಈ ಬೆಳವಣಿಗೆಯು ಬಿಎಸ್ಪಿ ಪಕ್ಷದಲ್ಲಿ ಕೆಲವು ದಿನಗಳಿಂದ ಉಂಟಾಗಿದ್ದಂತಹ ಗೊಂದಲಗಳಿಗೆ ತೆರೆ ಎಳೆದಂತೆ ಆಗಿದೆ ಅಂತ ತಿಳಿದು ಬಂದಿದೆ. ಪಕ್ಷದೊಳಗಿನ ಭಿನ್ನಾಭಿಪ್ರಾಯಗಳನ್ನ ಸರಿಪಡಿಸಿಕೊಳ್ಳಲು ಮತ್ತು ಮುಂದು ಮುಂಬರುವಂತಹ ದಿನಗಳಲ್ಲಿ ಪಕ್ಷವನ್ನ ಬಲಪಡಿಸಲು ಈ ಕ್ಷಮಾಪಣೆ ಸಹಾಯ ಮಾಡಬಹುದು ಎಂದು ರಾಜಕೀಯ ವಿಶ್ಲೇಷಕರುಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಮುಂದೆನೂ ಮಾತಾಡ್ತೀನಿ. ನನ್ನ ಆಕ್ರೋಶ ಭರಿತದಲ್ಲಿ ತಮ್ಮ ವಿರುದ್ಧ ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ನಾನು ರಾಜಕೀಯವಾಗಿ ನಿಮ್ಮನ್ನು ಮಾತಾಡಿದಿನ ಹೊರತು ವೈಯಕ್ತಿಕವಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಜೊತೆ ನಾನು ಮಾತಾಡಿಲ್ಲ. ವೈಯಕ್ತಿಕ ವಿಚಾರ ನಾನು ಇಟ್ಕೊಂಡಿಲ್ಲ. ನಾನು ಆತ್ಮವಿಶ್ವಾಸದಿಂದ ನಮ್ಮ ಪಕ್ಷದ ಪಕ್ಷಕ್ಕೆ ಯಾವಾಗಲೂ ನಾವು ಅಕ್ಕ ಮಾಯಾವತಿಯವ್ರನ್ನ ನಾವು ನೆನೆಸ್ಕೊತೀವಿ. ಅವ್ರ ಕೈನ ಬಲಪಡಿಸುವ ನಿಟ್ಟಿನಲ್ಲಿ ಈಗಲೂ ಮಾತಾಡ್ತೀನಿ, ನಾಳೆನೂ ಮಾತಾಡ್ತೀನಿ, ಮುಂದೆನೂ ಮಾತಾಡ್ತೀನಿ. ಪಕ್ಷದಲ್ಲಿ ನನಗೆ ಹಲವಾರು ಸಲ ಆ ಗೌರವ ಇದೆ. ಆ ಗೌರವನ ಉಳಿಸ್ಕೋಬೇಕು ಅನ್ನೋ ದೃಷ್ಟಿಲಿ ನನಗೆ ಸ್ವಲ್ಪ ನೋವಾಗಿರೋದ್ರಿಂದ ಈ ರೀತಿ ಮಾತಾಡಿದ ಹೊರತು ಮತ್ಯಾವುದೇ ರೀತಿ ನಾನು ಪಕ್ಷದಲ್ಲಿ ಈ ಥರ ಘಟನೆಗಳ ಬಗ್ಗೆ ನಾನು ಮಾತನಾಡಿಲ್ಲ. ನಾನು ಮುಂದೆನೂ ಮಾತಾಡಲ್ಲ, ಹಿಂದೆನೂ ಮಾತಾಡಲ್ಲ. ಇನ್ನು ಮುಂದೆನೂ ಸಹ ನಾನು ಪಕ್ಷದ ಪರವಾಗಿರ್ತೀನಿ. ಪಕ್ಷದ ವಿರುದ್ಧವಾಗಿ ನಾನು ಯಾವುದೇ ಥರ ಕೆಲಸ ಮಾಡಲ್ಲ, ಮಾಡಿಲ್ಲ, ಮಾಡೋದೂ ಇಲ್ಲ. ಪಕ್ಷಕ್ಕಾಗಿ ನನ್ನ ನಿಷ್ಠೆನ ಬಳಸ್ಕೋಬೇಕು ಅಂತ ನಾನು ನನ್ನ ಆಕ್ರೋಶ ಭರಿತದಲ್ಲಿ ತಮ್ಮ ವಿರುದ್ಧ ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ನಾನು ರಾಜಕೀಯವಾಗಿ ನಿಮ್ಮನ್ನು ಮಾತಾಡಿದಿನ ಹೊರತು ವೈಯಕ್ತಿಕವಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಜೊತೆ ನಾನು ಮಾತಾಡಿಲ್ಲ. ವೈಯಕ್ತಿಕ.